ನಮಸ್ಕಾರ.
ಋಷಿಕೇಶ್ ಅವರೇ, ಮೊದಲ ಪ್ರಶ್ನೆ, ಇರಾನ್ ಇಸ್ರೇಲ್ ಸಂಘರ್ಷ ನಡೀತಾ ಇತ್ತು. ಈ ಹೊತ್ತಿಗೆ ಟ್ರಂಪ್ 2 ವಾರಗಳ ಒಳಗೆ ಇದರ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅಂತ ಹೇಳಿದ 2 ದಿನದಲ್ಲಿ ಇರಾನ್ ಮೇಲೆ ದಾಳಿ ನಡೆಸೋದಕ್ಕೆ ಕಾರಣವಾದ ಅಂಶಗಳು ಯಾವ್ದ್ಯಾವ್ದು ಅಂತ ತಾವು ಭಾವಿಸ್ತೀರಿ? ಮತ್ತು ಅಲ್ಲಿನ ಕಾಂಗ್ರೆಸ್ನ ಒಪ್ಪಿಗೆ ಬೇಕಾಗಿತ್ತು, ಆ ತರದ ಯಾವ ಒಪ್ಪಿಗೂ ಇಲ್ಲದೆ ಒಂದ್ ರೀತಿ ಏಕಮುಖವಾದಂತ ನಿರ್ಧಾರವನ್ನ ಅವರು ತೆಗೆದುಕೊಂಡಿದ್ದು ಅವರ ದೇಶದ ಒಳಗೂ ವಿರೋಧಕ್ಕೆ ಕಾರಣ ಆಗಿದೆ. ಇದು ಎಲ್ಲಿಗೆ ತಂದು ಇದನ್ನ ನಿಲ್ಸತ್ತೆ ಅಂತ ಅನ್ಸುತ್ತೆ? ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ.
ಇದು ನೋಡ್ರಿ, ಇದು ಅಂದ್ರೆ ಇವತ್ತು ನಡೀತಾ ಇರುವ ಅಥವಾ ಇದ್ರ ಹಿಂದಿನ ದಿವಸ ನಡೀತಾ ಇರೋ ಘಟನೆಯನ್ನ ಸಪರೇಟ್ ಆಗಿ ನೋಡಿದ್ರೆ ಇದು ಅರ್ಥ ಆಗೋದಿಲ್ಲ. ಯಾವ ಕಾಲಘಟ್ಟದಲ್ಲಿ ಇಸ್ರೇಲ್ ಅನ್ನೋದು ಶುರುವಾಯ್ತು ಅದನ್ನ ನೀವು ನೋಡಿದ್ರೆ ಅವತ್ತಿಂದ ಇಲ್ಲಿ ತನಕ ಅವ್ರ ಪೊಲಿಟಿಕಲ್ ಐಡಿಯಾಲಜಿ ಅಮೆರಿಕದ್ದು ಮತ್ತು ಇಸ್ರೇಲಿಂದು ನೋಡಿದ್ರೆ ಅರ್ಥ ಆಗ್ತದೆ. ಒಂದನೇ ಪಾಯಿಂಟ್, ಅಮೆರಿಕಕ್ಕೆ ಈ ಸಂಘರ್ಷದಲ್ಲಿ ಬರೋ ಕಾರಣನೇ ಇರಲಿಲ್ಲ. ಖರೆ ಹೇಳ್ಬೇಕಂದ್ರೆ ಇರಾನಿಗೂ ಈ ಸಂಘರ್ಷಕ್ಕೂ ನೇರ ಸಂಬಂಧನೇ ಇಲ್ಲ. ಶುರು ಆಗಿರೋದು ಯಾರಿಂದ ಅಂದ್ರೆ ಗಾಜಾ ಹಮಾಸ್ ಇಶ್ಯೂ ಅಲ್ಲಿ ಇಸ್ರೇಲ್ನವರು ಹಮಾಸ್ ಮೇಲೆ ನಾವು, ಯಾಕಂದ್ರೆ ಅವ್ರು ನಮ್ಮನ್ನ ಹೊಡೆದ್ರು ನಾವು ಅವ್ರನ್ನ ಹೊಡಿತಾ ಇದ್ದೇವೆ ಅಂತ ಶುರು ಆಗಿದ್ದದು, ಹೌದಾ? ಇರಾನ್ನವರು ಹಮಾಸ್ನವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಹತ್ರ ಇಂಟೆಲಿಜೆನ್ಸ್ ಇದೆ, ಅಂದ್ರೆ ಗುಪ್ತ ಮಾಹಿತಿ ಇದೆ, ಅದಕ್ಕೆ ನಾವು ಅವ್ರ ಮೇಲೆ ದಾಳಿ ಮಾಡ್ತೇವೆ ಅಂತ ಇಸ್ರೇಲ್ನವರು ಇರಾನ್ ಮೇಲೆ ಮಾಡಿದ್ರು. ಫಸ್ಟ್ ಆಫ್ ಆಲ್ ಅದೇ ನ್ಯಾಯಯುತವಾದದ್ದಲ್ಲ. ಯಾವ ಕಾಲದಲ್ಲಿ ಇಸ್ರೇಲ್ ಮತ್ತು ಹಮಾಸ್ ಶುರುವಾಯ್ತು ಅವಾಗನೇ ವಿಶ್ವಸಂಸ್ಥೆ ಒಳಗ್ ಬರ್ಬೇಕಾಗಿತ್ತು, ಅವರು ಮಧ್ಯಪ್ರವೇಶ ಮಾಡ್ಬೇಕಾಗಿತ್ತು, ಅವ್ರು ಮಾಡ್ಲಿಲ್ಲ. ಹೋಗ್ಲಿ, ಇರಾನ್ ಮೇಲೆ ಅಟ್ಯಾಕ್ ಮಾಡಿದಾಗ ಅವ್ರು ಮಾಡ್ಬೇಕಾಗಿತ್ತು, ಅವ್ರು ಮಾಡ್ಲಿಲ್ಲ. ಮೂರನೇದು, ಅಮೆರಿಕ ಅಂತೂ ಫೋರ್ತ್ ಪಾರ್ಟಿ, ಥರ್ಡ್ ಪಾರ್ಟಿ ಸಹಿತ ಅಲ್ಲ. ಅಂದ್ರೆ ಈ ಯಾವುದೇ ವಾರ್ಗೆ ಸಂಘರ್ಷಕ್ಕೆ ಸಂಬಂಧ ಏನೇನೂ ಸಂಬಂಧ ಇರ್ಲಾರ್ದ ದೇಶ ಅದು. ಇದು ಒಂದನೇ ಪಾಯಿಂಟ್. ಎರಡನೇದು, ಅಮೆರಿಕ ಫೆಡರಲ್ ಡೆಮೋಕ್ರಸಿ. ಅಲ್ಲಿನ ಸಂವಿಧಾನದ ಪ್ರಕಾರ ಅಲ್ಲಿ ಯಾವುದೇ ದೇಶದ ಮೇಲೆ ಯುದ್ಧ ಆಗಬೇಕಂದ್ರೆ ಅದನ್ನ ಡಿಸಿಷನ್ ತಗೊಳ್ಬೇಕಾದವರು ಅಲ್ಲಿನ ಪಾರ್ಲಿಮೆಂಟ್, ಅದಕ್ಕೆ ಕಾಂಗ್ರೆಸ್ ಅಂತ ಹೇಳ್ತಾರೆ. ಅದಕ್ಕೆ ಬರ್ನಿ ಸ್ಯಾಂಡರ್ಸ್ ವಿರೋಧ ಪಕ್ಷದ ಏಕೈಕ ಸದಸ್ಯ ಅವರು, ಅಂದ್ರೆ ಒಬ್ಬರೇ ಅವ್ರ ಪಾರ್ಟಿಯವರು. ಅವ್ರು ಮೊನ್ನೆ ಭಾಷಣ ಮಾಡುವಾಗ ಅವ್ರಿಗೆ ಗೊತ್ತಾಗಿದೆ, ಅವ್ರು ಏನ್ ಹೇಳಿದ್ರೆ ಅಂದ್ರೆ ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಟ್ಯಾಕ್ ಆಗಿದೆ, ಕನ್ಸಲ್ಟ್ ಮಾಡ್ಲಾರ್ದೆ ಯುದ್ಧ ಘೋಷಿಸ್ಲಿಕ್ಕೆ ಬರುದಿಲ್ಲ ಅಥವಾ ಅಟ್ಯಾಕ್ ಮಾಡ್ಲಿಕ್ಕೆ ಬರುದಿಲ್ಲ ಅಂತ. ಮೂರನೇದು, ಡೊನಾಲ್ಡ್ ಟ್ರಂಪ್ ಅವರ ಸ್ವಭಾವ ಏನಂದ್ರೆ ಎಲ್ಲದಕ್ಕೂ ಅವರು 2 ವೀಕ್ಸ್ ಅಂತ ಹೇಳ್ತಾರೆ. ಈಗ ಉದಾಹರಣೆಗೆ ವ್ಯಾಕ್ಸಿನ್ ವಿಷಯ ನಡೀತಾ ಇತ್ತು, ಟ್ಯಾರಿಫ್ ವಿಷಯ ನಡೀತಾ ಇತ್ತು, ಹೊಸ ಹೊಸ ಅಗ್ರಿಮೆಂಟ್ಗಳ ವಿಷಯ ನಡೀತಾ ಇತ್ತು, ಎಲ್ಲದಕ್ಕೂ ನಾನು 2 ವೀಕ್ಸ್ ಅಲ್ಲಿ ಡಿಸೈಡ್ ಮಾಡ್ತೀನಿ ಅಂತ ಹೇಳ್ತಾರೆ ಅವರು. ಅದು ಅವರ ಸ್ಟೈಲ್, ಅದು ಅವ್ರ ಶೈಲಿ. ಅದು ಹೇಳಿ ಆ ಮಾತು ಹೇಳಿದ ಒಂದೂವರೆ ದಿವಸದಲ್ಲಿ, 2 ದಿವಸಕ್ಕಿಂತ ಮುಂಚೆನೆ 17 ಅವರ್ಸ್ ಅಂತ ಅವ್ರು ಹೇಳಿದ್ರು, ಅದ್ರಲ್ಲಿ ಅವರು ಶುರು ಮಾಡಿದ್ರು. ಇದು ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್, ಅವರು ಟಾರ್ಗೆಟ್ ಮಾಡ್ತಾ ಇರೋದು ಇರಾನಿನ ನ್ಯೂಕ್ಲಿಯರ್ ಫೆಸಿಲಿಟಿಗಳ ಮೇಲೆ, ಸಂಸ್ಥೆಗಳ ಮೇಲೆ ಅಂತ ಅವ್ರು ಹೇಳ್ಯಾರ. ಇದರಲ್ಲಿ ಎರಡು ರೀತಿಯ ಆರ್ಗ್ಯುಮೆಂಟ್ ಇದೆ. ಒಂದು, ಇರಾನ್ ಅವರು ನ್ಯೂಕ್ಲಿಯರ್ ಬಾಂಬೆ ತಯಾರು ಮಾಡ್ತಾ ಇದ್ದಾರೆ, ಅದಕ್ಕೆ ಅವ್ರು ಬಾಂಬ್ ತಯಾರು ಮಾಡಬಾರ್ದಂತ ನಾವು ಮುಂಚಿತವಾಗಿ ಕಾಶಿಯಸ್ ಆಗಿ ಅವ್ರನ್ನ ಹೊಡೆದ್ ಬಿಟ್ಟೇವೆ ಅಂತ ಅಮೆರಿಕದವ್ರು ಹೇಳ್ತಾ ಇದ್ದಾರೆ. ಅದೇ ಇರಾನ್ ಅವ್ರು ನ್ಯೂಕ್ಲಿಯರ್ ಬಾಂಬ್ ತಯಾರು ಮಾಡ್ತಾ ಇದ್ದಾರೋ ಇಲ್ಲೋ ಅನ್ನುವ US ಆರೋಪಕ್ಕೆ ಸಾಕ್ಷಿ ಇಲ್ಲ, ಅಂದ್ರೆ ಇಂಟರ್ನ್ಯಾಷನಲ್ ಸಾಕ್ಷಿ ಇಲ್ಲ. ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಕಮಿಷನ್ ಇದೆ, UNO ಇದೆ, ಮತ್ತೊಂದೇನೋ ಬೇರೆ ಬೇರೆ ಸಂಸ್ಥೆ ಇದ್ದಾವಲ್ಲ, ಅವರು ಹೌದು ಇವರು ನ್ಯೂಕ್ಲಿಯರ್ ಬಾಂಬ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕಾಗಿತ್ತು. ಲಾಸ್ಟ್ 20 ಇಯರ್ಸ್ ಇಂದ ಇನ್ಫ್ಯಾಕ್ಟ್ ಈಗ ಇರಾನ್ ಮೇಲೆ ಯುರೋಪ್ ಮತ್ತು ಅಮೆರಿಕ ನಿರ್ಬಂಧ ಯಾಕೆ ಹಾಕಿದೆ ಅಂದ್ರೆ ಅವರು ನ್ಯೂಕ್ಲಿಯರ್ ಆಕ್ಟಿವಿಟಿ ಮಾಡ್ತಾ ಇದ್ದಾರೆ ಅಂತ. ಇವರು ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿಯ ಜನರನ್ನ, ಇನ್ಸ್ಪೆಕ್ಟರ್ಗಳನ್ನ ತಮ್ಮ ದೇಶದಲ್ಲಿ ಬಿಟ್ಕೊಂಡಿಲ್ಲ ಅಂತ ಹೇಳಿ ಕೇವಲ ಟ್ರಂಪ್ ಅಲ್ಲ, ಅಮೆರಿಕದ ಹಿಂದಿನ ಅಧ್ಯಕ್ಷರು ಹೇಳಿದ್ದಾರೆ. ಆದರೆ ಇರಾನ್ ಅವರು ನಾವು ಹಂಗೆ ಯಾವತ್ತೂ ಹೇಳೇ ಇಲ್ಲ, ನೀವು ಯಾವಾಗ ಇನ್ಸ್ಪೆಕ್ಟರ್ಸ್ ಬರ್ತೀರಿ ಬರ್ರಿ ಚೆಕ್ ಮಾಡ್ರಿ ಅಂತ ನಾವು ಹೇಳ್ತಾ ಇದ್ದೇವೆ. ನಾವು 03.3% ಎನ್ರಿಚ್ಮೆಂಟ್ ಮಾಡ್ತೇವೆ, ಅದನ್ನ ನಾವು ಶಾಂತಿಪೂರ್ವಕ ಕಾರಣಗಳಿಗೆ ಬಳಸ್ಕೋತೇವೆ, ಎಲೆಕ್ಟ್ರಿಸಿಟಿ ಜನರೇಷನ್ ಮಾಡ್ತೇವೆ, ಹಡಗುಗಳನ್ನು ನಡೆಸ್ತೇವೆ. ನಮ್ಮಲ್ಲಿ ಎಷ್ಟೋ ದೊಡ್ಡ ದೊಡ್ಡ ಡೆಸರ್ಟ್ಗಳಿದೆ, ಅಲ್ಲಿ ಎಲೆಕ್ಟ್ರಿಸಿಟಿ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ, ಹಿಂಗಾಗಿ ನಾವು ಅಟಾಮಿಕ್ ಎನರ್ಜಿ ಮಾಡ್ತೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದು ಎಲ್ಲರ್ಕಿಂತ ಡೇಂಜರಸ್ ಏನಂದ್ರೆ ಇದ್ರಾಗ ಎರಡು ಪಾಯಿಂಟ್. ಒಂದು, ಇದು ನಾಳೆ ಪೊಲಿಟಿಕಲ್ ಡೆವಲಪ್ಮೆಂಟ್ ಆಗಿ ವರ್ಲ್ಡ್ ವಾರ್ ಶುರು ಆಗ್ಬೋದು. ಯಾಕಂದ್ರೆ ಈಗ ಅಮೆರಿಕದ ಬೇಕಾಗಿರೋ ದೇಶಗಳು ಕೆಲವು ಇದ್ದಾವೆ, 220 ದೇಶಗಳಲ್ಲಿ ಕೆಲವರು ಇರಾನಿಗೆ ಬೇಕಾಗಿದ್ದ ದೇಶಗಳಿದ್ದಾವೆ. ಇವ್ರು ಈ ಕಡೆ ಸೇರ್ಕೊಂಡು ಅವ್ರು ಆ ಕಡೆ ಸೇರ್ಕೊಂಡು ಹಳ್ಳಿಯಲ್ಲಿ ಹಗ್ಗ ಜಗ್ಗಾಟ ಮಾಡ್ದಂಗೆ ಮೂರನೇ ಯುದ್ಧನೂ ಆಗ್ಬೋದು. ಇದು ಅದಕ್ಕಿಂತ ಡೇಂಜರಸ್ ನನಗನ್ಸೋದೇನಂದ್ರೆ, ನೀವು ನ್ಯೂಕ್ಲಿಯರ್ ಫೆಸಿಲಿಟಿಗಳ ಮೇಲೆ ಬಾಂಬ್ ಹಾಕಿದಾಗ ಅಲ್ಲಿ ವಿಕಿರಣ ಆಗೋ ಸಾಧ್ಯತೆ ಇರ್ತದೆ. ಅದು ರೇಡಿಯೇಷನ್ ಆಯ್ತು ಅಂತ ತಿಳ್ಕೊರಿ. ರೇಡಿಯೇಷನ್ is multi dimensional, ಅಂದ್ರೆ ಅದು ನೀರಿಗೆ ಹೋಗ್ತದೆ, ಗಾಳಿಗೆ ಹೋಗ್ತದೆ, ನೆಲಕ್ಕೆ ಹೋಗ್ತದೆ. ಭಾರತದ ಗಡಿಯಿಂದ ಇರಾನ್ ಬಹಳ ದೂರ ಇಲ್ಲ. ಅವರಲ್ಲಿ ವಿಕಿರಣ ಶುರುವಾದ್ರೆ ನಮ್ಮಲ್ಲೂ ಆಗ್ಬೋದು. ನಮ್ಮ ಪಶ್ಚಿಮ ಭಾರತದ ಪಶ್ಚಿಮ ಗಡಿಗೆ ಬಹಳ ಹತ್ರ ಇರೋ ದೇಶ ಅದು. ಹಿಂಗಾಗಿ ನಮಗೆ ಅದ ನೇರ ಡೇಂಜರ್ ಇದೆ. ಇದು ಒಂದು ಫ್ಯಾಕ್ಟರ್. ಇನ್ನೊಂದು ಫ್ಯಾಕ್ಟರ್ ನನ್ನ ಪಾಯಿಂಟ್ ಏನಂದ್ರೆ, ಇಷ್ಟೆಲ್ಲ ಮಾಡಿದಾಗ ನನಗೆ ನೆನಪಾಗ್ತಾ ಇರೋದು, ಪದೇ ಪದೇ ನೆನಪಾಗ್ತಾ ಇರೋದು ಮೊದಲನೇ ವಿಶ್ವಯುದ್ಧ. ಮೊದಲನೇ ಮಹಾ ವಿಶ್ವಯುದ್ಧದಲ್ಲಿ ಅದು ಯಾಕೆ ಶುರು ಆಯ್ತಂದ್ರೆ, ಅವಾಗ ಪ್ರಷ್ಯಾ ಅಂತ ಒಂದು ದೇಶ ಇತ್ತು. ಅಲ್ಲಿನ ರಾಜಕುಮಾರನಿಗೆ ಒಬ್ಬರು ಹತ್ಯೆ ಮಾಡಿದ್ರು. ಅದು ಈಗ ಜರ್ಮನಿ ಮತ್ತು ಪೋಲೆಂಡ್ ನಡುವೆ ಇದೆ. ಅಲ್ಲಿ ಹೋದ್ರೆ ನೀವು ಅಲ್ಲಿ ಅವ ಏನ್ ಕೊಲೆಗಾರ ಹೊಡೆದಲ್ಲ, ಅವನ ಹೆಜ್ಜೆಗಳನ್ನ ಸಿಮೆಂಟ್ ಅಲ್ಲಿ ಮಾಡಿಟ್ಟಾರೆ. ಈ ಎರಡು ಹೆಜ್ಜೆಗಳು ಮೊದಲನೇ ವಿಶ್ವಯುದ್ಧನ ಶುರು ಮಾಡಿದ್ವು ಅಂತ ಅದರಲ್ಲಿ ಬರ್ದಾರ ಪ್ಲೇಕ್.
ಇರಾನಿನ ಮೊದಲನೇ ಹೆಸರು ಪರ್ಷಿಯಾ. ನಾನು ಮೊನ್ನೆ ಮೊನ್ನೆ ಅನ್ಕೊಳ್ತಾ ಇದ್ದೆ ನೋಡ್ರಿ, ಮೊದಲನೇ ವರ್ಲ್ಡ್ ವಾರಿಗೆ ಪ್ರಷ್ಯಾ ಕಾರಣ ಆಯ್ತು, ಮೂರನೇ ವರ್ಲ್ಡ್ ವಾರಿಗೆ ಪರ್ಷಿಯಾ ಕಾರಣ ಆಗ್ಬಾರ್ದು, ಅದಕ್ಕೆ ಪರ್ಷಿಯನ್ ಭಾಷೆ ಅಂತ ಹೇಳೋದು ನಾವು ಅಂತ ಅನ್ಕೊಳ್ತಾ ಇದ್ದೆ. ಇದೆಷ್ಟೆಲ್ಲ ಗದ್ದಲ ಆಗುವಾಗ ವಿಶ್ವಸಂಸ್ಥೆಯವರು, ಜನರಲ್ ಕೌನ್ಸಿಲ್ ಅವರು, ಯುನೈಟೆಡ್ ನೇಷನ್ಸ್ ಎಲ್ಲಿದ್ದಾರೆ ಅವರು, ಸೆಕ್ಯೂರಿಟಿ ಕೌನ್ಸಿಲ್ ಅವರು,
ಹ್ಮ್ ಹ್ಮ್
ನಾವು ಒಂದು ಯಾವ್ದೋ ಟ್ಯಾರಿಫ್ ಹೆಚ್ಚು ಕಡಿಮೆ ಮಾಡಿದ್ರೆ ಅಥವಾ ನಮಗೆ ಬೇಕಾಗಿದ್ದ ದೇಶಕ್ಕೆ ನಾವು ಸಾಲ ಕೊಟ್ರೆ ಅಥವಾ ಸಾಲ ತಗೊಂಡ್ರೆ ಅವ್ರು ಮುಗು ತುರ್ಸಿ ನಮಗೆ ಪಾಠ ಹೇಳಲಿಕ್ಕೆ ಬರ್ತಾರೆ. ಆದ್ರೆ ಟ್ರಂಪ್ ಅವರು ಬಂದ ತಕ್ಷಣ ಎಲ್ಲಾ 200 ದೇಶಗಳ ಮೇಲೆ ನಾ ಟ್ಯಾರಿಫ್ ಹಾಕ್ತೇನೆ ಅಂತ ಮಾತಾಡಿದ್ರು. ಅವಾಗ ವಿಶ್ವಸಂಸ್ಥೆಯವ್ರು ಮಾತಾಡ್ಲಿಲ್ಲ, ವರ್ಲ್ಡ್ ಬ್ಯಾಂಕ್ನವ್ರು ಮಾತಾಡ್ಲಿಲ್ಲ, IMF ನವ್ರು ಮಾತಾಡ್ಲಿಲ್ಲ. ಈಗ ಎರಡು ದೇಶಗಳು ಮೂರು ದೇಶಗಳ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಆದಾಗ ಅವ್ರು ಮಾತಾಡ್ತಾ ಇಲ್ಲ.
ಹ್ಮ್ ಓಕೆ.
ಇದು ಹೆಂಗೆ ಅಂದ್ರೆ, ಹಳ್ಳಿಯಲ್ಲಿ ಪೊಲೀಸರು ಸಣ್ಣ ಸಣ್ಣ ಪಿಕ್ ಪಾಕೆಟ್ ಮಾಡಿದವನನ್ನ ಹಿಡ್ಕೊಂಡು ಹೊಡಿತಾರೆ, ದೊಡ್ಡ ದೊಡ್ಡ ಗೌಡರನ್ನ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್
ಈ ರೀತಿ
ಓಕೆ.
ಜಾಗತಿಕ ಜಮೀನ್ದಾರಿಕೆ ನನಗೆ ವಿಚಿತ್ರ ಅನಿಸ್ತದೆ ಮತ್ತು ಬಹಳ ದುಃಖಕರ ಅನಿಸ್ತದೆ.
Done done. Rishikesh ಅವರೇ, ಈಗ ಜಗತ್ತಿನ ಬಲಾಢ್ಯ ಶಕ್ತಿಗಳು ಅಥವಾ ದೇಶಗಳು ಅಂತ ಗುರುತಿಸ್ಕೊಂಡಿರೋದು ಒಂದು ಅಮೆರಿಕ, ರಷ್ಯಾ ಮತ್ತು ಚೀನಾ. ಈಗ ಅಮೆರಿಕ ನೇರವಾಗಿ ಇಸ್ರೇಲ್ ಪರವಾಗಿ ನಿಂತು ಅದರ ಜೊತೆ ಸೇರಿ ಇರಾನ್ ಮೇಲೆ ದಾಳಿ ನಡೆಸಿದೆ. ಈ ಕಡೆಗೆ ರಷ್ಯಾ ಮತ್ತು ಚೀನಾ ಕೂಡ ಅದರ ಅಧ್ಯಕ್ಷರುಗಳು ಮಾತಾಡಿದ್ದಾರೆ, ಪುಟಿನ್ ಮತ್ತು ಜಿನ್ಪಿಂಗ್ ಇಬ್ರು ಕೂಡ ಈ ದಾಳಿಯನ್ನ ಖಂಡಿಸಿದ್ದಾರೆ. ಜೊತೆಗೆ ಪರೋಕ್ಷವಾಗಿ ಇರಾನ್ ಬೆನ್ನಿಗೆ ನಿಲ್ಲುವಂತ ಮಾತಾಡಿದ್ದಾರೆ. ಇರಾನ್ನ ಸಚಿವರು ಹೋಗಿ ರಷ್ಯಾದ ಅಧ್ಯಕ್ಷರನ್ನ ಭೇಟಿ ಮಾಡಿದ್ದಾರೆ. ಹಾಗಾಗಿ ಎರಡು ಬಲಿಷ್ಠ ಶಕ್ತಿಗಳು ಇರಾನ್ ಜೊತೆಗೆ ನಿಂತು ಅವರಿಗೆ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡಿದ್ದೇ ಆದ್ರೆ ಆ ತರದ ಮಾತುಗಳು ಇರಾನ್ ಕಡೆಯಿಂದ ಕೇಳಿ ಬರ್ತಿದೆ. ಯಾಕೆಂದ್ರೆ ಹಿಂದೆಂದೂ ಕಂಡರಿಯದ ದಾಳಿಗೆ ಸಿದ್ಧರಾಗಿರಿ ಅಂತ ಅಮೆರಿಕ ಮತ್ತು ಇಸ್ರೇಲ್ಗೆ ಅವರು ಎಚ್ಚರಿಸಿದ್ದಾರೆ. ಇದು ಸಂಪೂರ್ಣವಾಗಿ ಮೂರನೇ ಮಹಾಯುದ್ಧದ ಆರಂಭ ಅಂತ ನಾವು ಗುರುತಿಸಬಹುದಾ ಅಥವಾ ಶಾಂತಿ ಮಾತುಕತೆಗೆ ಇನ್ನೂ ಅವಕಾಶ ಇದೆ ಅಂತ ತಾವು ಭಾವಿಸ್ತೀರಾ? ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಈಗ ನೋಡ್ರಿ, ನನಗೆ ಈಗ ಅನ್ಸ್ತದೆ ಒಂದೊಂದ್ಸರಿ ಹೆದರಿಕೆ ಆಗ್ತದೆ ಯುದ್ಧ ಶುರು ಆಗ್ಬೋದು ಅಂತ, ಬಟ್ ಆಗ್ಲಿಕ್ಕಿಲ್ಲ ಅಂತ ನನಗೆ ಬಹಳ ಸ್ಟ್ರಾಂಗ್ ಆಗಿ ಅನಿಸ್ತದೆ. ಅದಕ್ಕೆ 2-3 ಕಾರಣ ಇದೆ. ಯಾವುದೇ ಯುದ್ಧ ಕಳೆದ ಒಂದು 50 ವರ್ಷದಲ್ಲಿ ನೀವು ನೋಡಿದ್ರೆ ಅದು ಈ ಮಿಲಿಟರಿ ಇಂಡಸ್ಟ್ರಿಯಲ್ ಕಾಂಪ್ಲೆಕ್ಸ್ ಅಂತ ನಾವು ಹೇಳ್ತೇವೆ. ಅದನ್ನ ಓರಿಯೆಂಟಲಿಸಮ್ ಹೇಳುವವರೆಲ್ಲ ಚಿಂತಕರು ಹೇಳ್ತಾ ಬಂದಿದ್ದಾರೆ. ಅಂದ್ರೆ ಈಗ ಒಂದ್ ಯುದ್ಧ ಆಗ್ತಾ ಇದೆ ಅಂತ ತಿಳ್ಕೊರಿ. ಉದಾಹರಣೆಗೆ ಮೊನ್ನೆ ನಮ್ಮಲ್ಲಿ ಆಪರೇಷನ್ ಸಿಂಧೂರ್ ಆಯ್ತು, ಅಥವಾ ಗಾಜಾದಲ್ಲಿ ಆಯ್ತು, ಅಥವಾ ಯೆಮೆನ್ ಅಲ್ಲಿ ಆಗ್ತಾ ಇದೆ, ಜಿಬೋತಿಯಲ್ಲಿ ಆಗ್ತಾ ಅಂತ ತಿಳ್ಕೊರಿ. ಅಲ್ಲಿ ಇಬ್ರು ಹೊಡೆದಾಡೋರ್ ಕೈಯಲ್ಲಿರುವ ಆಯುಧಗಳನ್ನು ಮಾಡೋರು ಐದರ್ ಅಮೆರಿಕನ್ ಕಂಪನಿ ಇಲ್ಲ ಚೈನೀಸ್ ರಷ್ಯನ್ ಕಂಪನಿ. ಈಗ ಭಾರತನ ತಗೊಳ್ರಿ ನೀವು, ನಮ್ಮ ಅನೇಕ ಯುದ್ಧ ವಿಮಾನಗಳು, ಬೇರೆ ಬೇರೆ ಟೆಕ್ನಾಲಜಿ ಈ 3-4 ದೇಶಗಳಿಂದ ನಾವು ತಗೋತೇವೆ. ಈಗ ಲಾಸ್ಟ್ 10 ವರ್ಷದಿಂದ ಇಸ್ರೇಲ್ಗೆ ನಾವು ತಗೊಳ್ತಾ ಇದ್ದೇವೆ. ಇನ್ಫ್ಯಾಕ್ಟ್ ಪೆಗಾಸಸ್ ಸಹಿತ ಇಸ್ರೇಲ್ನವ್ರು ಕೊಟ್ಟಿದ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಅವರ ಆಯುಧಗಳು ಮಾರಾಟ ಆಗ್ಬೇಕಂತ ಈ ಕಡೆಯಿಂದ ಒಬ್ರು ಸಪ್ಲೈ ಮಾಡೋದು, ಆ ಕಡೆಯಿಂದ ಒಬ್ರು ಸಪ್ಲೈ ಮಾಡೋದು ಆಗಿರ್ತದೆ ಅಂತ ನನಗೆ ಅನ್ಸ್ತದೆ. ನಿಮ್ಗೆ ನೆನಪಿರ್ಬೋದು, ಜಾರ್ಜ್ ಸೀನಿಯರ್ ಬುಷ್ ಇದ್ದಾಗ ಇರಾಕಿನ ಮೇಲೆ ದಾಳಿ ಮಾಡಲಿಕ್ಕೆ ನಾವು ಏನ್ ಕಾರಣ ಅಂದ್ರೆ, ಇರಾಕ್ನವ್ರು ಹೋಗಿ ಇರಾನ್ ಮೇಲೆ ದಾಳಿ ಮಾಡಿದ್ರು, ಅದಕ್ಕೆ ನಾವು ಅವ್ರನ್ನ ಲಿಬರೇಟ್ ಮಾಡ್ಲಿಕ್ಕೆ ಅವ್ರ ಸ್ವಾತಂತ್ರ್ಯ ಸಲುವಾಗಿ ಹೋಗ್ತಾ ಇದ್ದೇವೆ ಅಂತ ಅಮೆರಿಕದವ್ರು ಹೇಳಿದ್ರು. ನಿಮಗ್ ಒಂದ್ ಕಾಲದಲ್ಲಿ ಅಷ್ಟೊಂದು ಪ್ರಿಯವಾಗಿದ್ದ ದೇಶ ಈಗ ನೀವು ಅವ್ರ ಮೇಲೆ ಬಾಂಬ್ ಹಾಕ್ತಾ ಇದ್ದೀರಲ್ಲ, ಅದಕ್ಕೇನ್ ಕಾರಣ ಇದೆ? ಅದಕ್ಕೇನಾದ್ರು ಪ್ರಚೋದನೆ ಇರ್ಬೇಕಲ್ಲ, ಇರಾಕ್ನವ್ರು ಏನಾದ್ರು ಅಮೆರಿಕದವ್ರಿಗೆ ಏನಾದ್ರು ಮಾಡಿರ್ಬೇಕಲ್ಲ, ಅದನ್ನ ಮಾಡಿಲ್ಲ ಅವರು. ಸೊ ಇದೊಂಥರ ನನಗೆ ಅನ್ಸೋದು, ದೊಡ್ಡ ದೊಡ್ಡ ಸ್ಥಾನದಲ್ಲಿರುವ ಸಣ್ಣ ಸಣ್ಣ ಮನುಷ್ಯರು ತಮ್ಮ ಈಗೋ ಪ್ರತಿಷ್ಠೆ ತೋರಿಸ್ಲಿಕ್ಕೆ ಮಾಡ್ತಾ ಇರೋ ಕೆಟ್ಟ ಕೆಲಸ ಇದು. ಆದ್ರೆ ಇದು
Done. ಹ್ಮ್ ಹ್ಮ್ ಹೇಳಿ ಹೇಳಿ ಸರ್.
ಬ್ಲೋ ಅಪ್ ಆಗಿ ಮೂರನೇ ಮಹಾಯುದ್ಧ ಆಗ್ತದೆ ಅಂತ ನನ್ಗೆ ಅನ್ಸುದಿಲ್ಲ. ಅಫ್ಕೋರ್ಸ್ ನೀವ್ ಹೇಳ್ದಂಗೆ ಈಗ ಜಗತ್ತಿನಲ್ಲಿ 2-3 ಬ್ಲಾಕ್ ಇದೆ. ಒಂದನೇ bloc American bloc, another bloc China bloc. ಇದರಲ್ಲಿ ಭಯಂಕರ ಬುದ್ಧಿವಂತ ಆಗಿರೋನು ಪುಟಿನ್, ರಷ್ಯಾದ ಮುಖ್ಯಸ್ಥ. ಅವನು ಈ ಕಡೆ ಇರಾನಿನ ಫಾರಿನ್ ಮಿನಿಸ್ಟರ್ ಅವ್ರಿಗೂ ಭೇಟಿಯಾಗಿ ಅವ್ರಿಗೂ ಆರ್ಮ್ಸ್ ಎಲ್ಲ ಕೊಟ್ಟು ಇದನ್ನು ಮಾಡ್ತಾ ಇದ್ದಾರೆ. ಆ ಕಡೆ ಚೈನಾದವ್ರ ಹತ್ರ ಚಲೋ ಇದ್ದಾರೆ, ಈ ಕಡೆ ಟ್ರಂಪ್ ಅವ್ರ ಹತ್ರ ಪರ್ಸನಲ್ ಫ್ರೆಂಡ್ ಆಗಿದ್ದಾರೆ. ಹಿಂಗಾಗಿ ನನಗೆ ಅನ್ಸೋದು ಈಗ ಇಡೀ ಜಗತ್ತಿನಲ್ಲಿ ಎಲ್ಲಾ ದೇಶಗಳಲ್ಲಿ ಅಟ್ಲೀಸ್ಟ್ ಡೆಮೋಕ್ರಸಿಗಳಲ್ಲಿ ಒಂದು ಬಹಳ ವೆಲ್ ಎಸ್ಟಾಬ್ಲಿಷ್ಡ್ ಡಿಪ್ಲೊಮ್ಯಾಟಿಕ್ ಕಲ್ಚರ್ ಇದೆ. ಆ ಡಿಪ್ಲೊಮ್ಯಾಟ್ಗಳು ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು ಅನ್ಕೊಳ್ತೇನೆ. ಆ ತರ ರಿಪೋರ್ಟ್ಗಳು ಬರ್ತಾ ಇದೆ ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ನೀವು ನೋಡಿದ್ರೆ. ಸೊ ಅವರು ಈ ಮೂರು ಬ್ಲಾಕ್ಗಳಲ್ಲಿ ಮಾತಾಡಿ ಮಾತಾಡಿ ಏನಾರು ಮಾಡಿರಪ್ಪ ನಿಲ್ಸ್ರಿ ಅಂತ ಹೇಳಿ ನಿಲ್ಸ್ಬೋದು ಅಂತ ನನ್ಗೆ ಅನ್ಸ್ತದೆ.
ಹೌದು. ಹ್ಮ್ ಹ್ಮ್
ಆದ್ರೆ ಇದು ಅವರವರ ಪ್ರತಿಷ್ಠೆ ಒಂಥರ ಅದು ಹಿಂಗೋ ತನಕ ಸ್ವಲ್ಪ ಒಂದೆರಡು ದಿವಸ ನಡೀತದೆ, ಹಂಗ ಅನಿಸ್ತದೆ.
ಓಕೆ, ಈಗ ಯುದ್ಧದ ಬಲಿಪಶುಗಳು ನೇರವಾಗಿ ಆಯಾ ಪ್ರದೇಶದಲ್ಲಿ ಜನ ಆದ್ರೆ ತಕ್ಷಣಕ್ಕೆ ಅದರ ಪರೋಕ್ಷ ಪರಿಣಾಮಗಳು ಇಡೀ ಜಗತ್ತಿಗೆ ಆಗತ್ತೆ. ಈಗ ಹೋರ್ಮುಜ್ ಜಲಸಂಧಿಯನ್ನ ಮುಚ್ಚೋ ಬಗ್ಗೆ ಕೂಡ ಇರಾನ್ ಮಾತಾಡ್ತಿದೆ. ಆರ್ಥಿಕ ಕುಸಿತದ ಬಗ್ಗೆ ಆತಂಕ ಹೆಚ್ಚಾಗ್ತಾ ಇದೆ ಇಡೀ ಜಗತ್ತಿನ ಆರ್ಥಿಕತೆ ಮೇಲೆ. ಮತ್ತು ನೀವ್ ಹೇಳ್ದಾಗೆ ಅದು ಪ್ರಾಣಿ ಸಂಕುಲ ಇರ್ಬೋದು ಅಥವಾ ಬೇರೆ ರೀತಿಯಲ್ಲಿನೂ ವಾತಾವರಣದ ಮೇಲೆ ಬೀರುವ ಪರಿಣಾಮ, ಇದ್ರ ಬಗ್ಗೆನೂ ಬಹಳ ಆತಂಕಕಾರಿ ಸ್ಥಿತಿ ನಿರ್ಮಾಣ ಆಗ್ತಿದೆ. ಇದ್ರ ಬಗ್ಗೆ ತಾವೇನು ಪ್ರತಿಕ್ರಿಯಿಸಬಹುದು?
ಈಗ ನೋಡ್ರಿ, ನಾವು ಎಷ್ಟು ಪ್ಯಾರಲಲ್ ಎನರ್ಜಿ ಸೋರ್ಸಸ್, ಪರ್ಯಾಯ ಇಂಧನಗಳಂತ ವಿಚಾರ ಮಾಡಿದ್ರು ಇವತ್ತಿಗೂ ಜಗತ್ತು 70-80% ಪೆಟ್ರೋಲ್ ಮತ್ತು ಡೀಸೆಲ್ ಮತ್ತು ನ್ಯಾಚುರಲ್ ಗ್ಯಾಸ್ ಮೇಲೆ ಡಿಪೆಂಡ್ ಆಗಿದೆ. ಪೆಟ್ರೋಲ್, ಡೀಸೆಲ್, ನ್ಯಾಚುರಲ್ ಗ್ಯಾಸ್ ಅಂದ್ರೆ ಏನು? ಪೆಟ್ರೋಲ್, ಡೀಸೆಲ್, ನ್ಯಾಚುರಲ್ ಗ್ಯಾಸ್ ಅಂದ್ರೆ ನಮಕ್ಕಿಂತ ಎಷ್ಟೋ ಲಕ್ಷಾಂತರ ಸಾವಿರಾರು ವರ್ಷಗಳ ಹಿಂದೆ ಇದ್ದ ಮನುಷ್ಯರು ಮತ್ತು ಪ್ರಾಣಿಗಳ ಅವರ ಕಳೆಬರದಿಂದ ಬರುವ ಲೈಫ್ ಜ್ಯೂಸ್, ಅಂದ್ರೆ ಅವರ ಬಾಡಿಗಳಿಂದ ಬರುವ ಜ್ಯೂಸ್ ಅದು. ಅದು ನಾಳೆ ಪೆಟ್ರೋಕೆಮಿಕಲ್ ರಿಯಾಕ್ಷನ್ ಆಗಿ ಪೆಟ್ರೋಲ್ ಆಗಿ ರಾ ಆಗಿ ಬಂದಿರ್ತದೆ. ಮತ್ತೆ ಈ ಹಾರ್ಮೋಸ್ ಕೇಸ್ ಏನಿದೆ ಅಲ್ವಾ, ಹಾರ್ಮೋಸ್ ಜಲಸಂಧಿ ಹೆಂಗಿದೆ ಅಂದ್ರೆ ಅದರ ಸುತ್ತಮುತ್ತ, ಅಂದ್ರೆ ಆ ಒಳಗೆ ಹೋಗಿ Gulf of Mexico, Gulf of ಪರ್ಷಿಯಾದಿಂದ ಹೋಗಿ ಹೊರಗೆ ಬರೋ ಏನು ನೀರಿದೆ ಅಲ್ಲ, ಅದರ ಸುತ್ತಮುತ್ತ ಎಲ್ಲಾ ದೇಶಗಳು ಪೆಟ್ರೋಲ್ ಪ್ರೊಡ್ಯೂಸಿಂಗ್ ಕಂಪನಿಗಳು, ಅವರು ಓಪೆಕ್ ಕಂಪನಿಗಳು.
ಅವರು ತಮ್ಮಲ್ಲಿರುವ ಪೆಟ್ರೋಲ್ ಅನ್ನ ಸಮುದ್ರಕ್ಕೆ ಸಾಗಿಸುವ ಏಕೈಕ ಮಾರ್ಗ ಅದು. ಇಡೀ ಜಗತ್ತಿನ ಸುಮಾರು 20-25% ಪೆಟ್ರೋಲ್ ಅಲ್ಲಿಂದ ಬರ್ತದೆ ಅಂತ ಇವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅದೇ ನಾನು ನಿಮ್ಗೆ ಹೇಳ್ತೇನೆ, ಈಗಿನ ಕಾಲದಲ್ಲಿ ಅಂದ್ರೆ ಆಧುನಿಕ ರಾಜತಾಂತ್ರಿಕ ತಂತ್ರಗಳು ಹೆಂಗಿರ್ತವೆ ಅಂದ್ರೆ, ಅವ್ರು ನಿಮಗ್ ಬಾಂಬ್ ಹಾಕಿದ್ರೆ ನೀವು ಬಾಂಬ್ ಹಾಕೋದ್ ಬೇಕಾಗೇ ಇಲ್ಲ. ಒಂದೇ ದಿವ್ಸನೇ ಹೇಳ್ತೇನೆ ನಾನು ನಿಮ್ಗೆ, ಇಸ್ರೇಲ್ನವ್ರು ಇರಾನ್ ಮೇಲೆ ಹೊಡೆದ್ ಬಾಂಬ್ ಹಾಕಿದಾಗ ಇವ್ರು ನಾವು ಹಾಕ್ಬೇಕು, ಪ್ರತೀಕಾರ ಮಾಡ್ಬೇಕಂತ ಅವ್ರು ಮಾಡ್ಯಾರ ಬಿಟ್ರೆ, ಅವರು ಅವಾಗ ರಾಜತಾಂತ್ರಿಕವಾಗಿ ನಾವು ಹೊರ್ಮುಜ್ ಬಂದ್ ಮಾಡ್ತೀವಿ ಅಂತ ಬಂದ್ ಮಾಡ್ಬಿಟ್ಟಿದ್ರೆ ಇವತ್ತಿಗೆ ಆಲ್ಮೋಸ್ಟ್ 15 ದಿವಸ ಆಗ್ಲಿಕ್ಕೆ ಬಂತು. ಇಸ್ರೇಲ್ ಸೇರಿದಂತೆ ಇಂಡಿಯಾ ಸೇರಿದಂತೆ ಅನೇಕ ದೇಶಗಳಿಗೆ ಏಟು ಬೀಳ್ತಿತ್ತು, ಎಸ್ಪೆಷಲಿ ಈಸ್ಟರ್ನ್ ಕಂಟ್ರೀಸ್, ಅಂದ್ರೆ ಪೂರ್ವ ದಿಕ್ಕಿಗಿರೋ ದೇಶಗಳಿಗೆಲ್ಲ ಏಟು ಬೀಳ್ತಾ ಇತ್ತು. ಅವ್ರು ಹೆಂಗ್ ಬಂದ್ ಮಾಡ್ಬೋದು? ಯಾಕಂದ್ರೆ ಅಲ್ಲಿ 4 ದೇಶಗಳಿದೆ ಅದು ಪಾಸ್ ಆಗೋ ಜಾಗದಲ್ಲಿ, ಹೌದಾ? ಇದು ಆ ಪ್ರದೇಶದ ಅತ್ಯಂತ ದೊಡ್ಡ ದೇಶ ಇರಾನ್. ಅದು ಡೆಮಾಕ್ರಸಿ ಇಲ್ಲ, ಅಲ್ಲಿ ಥಿಯಾಲಜಿ ಇದೆ, ಅಲ್ಲಿ ಆರ್ಮಿಯವರು ಜೋರಿದ್ದಾರೆ, ಅಥವಾ ಅಲ್ಲಿ ಒಬ್ಬ ಧಾರ್ಮಿಕ ನಾಯಕ ಜೋರಿದ್ದಾನಂತ ನಾವು 108 ಮಾತಾಡ್ಬೋದು. ನಾ ಹೇಳೋದೇನಂದ್ರೆ, ಯಾವ ಸರ್ಕಾರ ಎಫೆಕ್ಟಿವ್ ಆಗಿ ತನ್ನ ಜನರ ಪರವಾಗಿ ವಿಚಾರ ಮಾಡ್ತದೋ ಅವರು ಅವ್ರ ಮುಂದೆ ಎರಡು ದಾರಿ ಇರ್ತಾವ, ಒಂದು ಯುದ್ಧದ ದಾರಿ, ಒಂದು ಶಾಂತಿಯ ದಾರಿ. ಇವ್ರು ಈ ಕಡೆ ಬಾಂಬ್ ಹಾಕ್ತಾ ಯುದ್ಧ ಮಾಡ್ಕೋತಾನೆ ಹೊರ್ಮುಜ್ ಅವ್ರು ನಾಳೆ ಕ್ಲೋಸ್ ಮಾಡ್ಬಿಟ್ರ ಅಂತ ತಿಳ್ಕೊರಿ, ಅವಾಗ ಈ ಯುದ್ಧದಲ್ಲಿ ನೇರವಾಗಿ ಭಾಗಿ ಆಗಲಾರದ ದೇಶಗಳಿಗೆ ಸಹಿತ ಏಟ್ ಬೀಳ್ತದೆ. ಅಂದ್ರೆ ಶ್ರೀಲಂಕಾ, ಬಾಂಗ್ಲಾದೇಶ್, ಇಂಡಿಯಾದಂತ ಈ ಕಡೆ ಸಂಬಂಧ ಪಡಲಾರದ ದೇಶಗಳಿಗೂ. ಹಿಂಗಾಗಿ ಈ ಯುದ್ಧವನ್ನ ತತ್ಕ್ಷಣದಲ್ಲಿ ಏನಾರು ಮಾಡಿ ನಿಲ್ಲಿಸ್ರಪ್ಪ ಅಂತ ಹೇಳುವ ಜರೂರು ಭಾರತ ಸೇರಿದಂತೆ ಅನೇಕ ದೇಶಗಳಿದೆ. ಅಂದ್ರೆ ಈ ಯುದ್ಧಕ್ಕೆ ಸಂಬಂಧ ಪಡಲಾರದ ಅನೇಕ ದೇಶಗಳಿಗೆ ಅದನ್ನ ನಿಲ್ಲಿಸುವ ಜರೂರಿದೆ. ನನಗೇನ್ ಅನ್ಸ್ತದೆ ಈ ಕಾಲದಲ್ಲಿ ಅಂತಂದ್ರೆ, ಅನೇಕರು ಈಗಾಗ್ಲೇ ಪ್ರಯತ್ನ ಮಾಡ್ತಿರಬಹುದು. ಯಾಕಂದ್ರೆ ಟ್ರಂಪ್ ಅವ್ರನ್ನ ನೀವು ಲಾಜಿಕಲಿ ರೀಸನಿಂಗ್ ಮಾಡಿ ಅವರ ತರ್ಕಕ್ಕೆ ಅಪೀಲ್ ಮಾಡೋ ಅಂತ ಮನುಷ್ಯ ಅಲ್ಲ ಅವರು ಅಂತ ಒಂದು ಇಮೇಜ್ ಇದೆ ಅವ್ರದ್ದು. ಬಟ್ ಬೇರೆಯವ್ರು ಇದ್ದಾರೆ ಅಂತ ತಿಳ್ಕೊರಿ, ಅಂದ್ರೆ ಅಲ್ಲಿ ಸೆಕೆಂಡ್ ಜನರೇಷನ್ ಆಫೀಸರ್ಸ್ ಇರ್ತಾರೆ, ಅಥವಾ ಇರಾನ್ಯಾಗತ್ತು, ಇಸ್ರೇಲ್ನಾಗತ್ತು ಮತ್ತೊಂದು. ಯಾಕಂದ್ರೆ ಇಸ್ರೇಲಿನಲ್ಲಿರೋ ಜನ ಏನಿದ್ದಾರಲ್ಲ ಅವರು ಇಸ್ರೇಲ್ನಲ್ಲಿ ಇರೋಕ್ಕಿಂತ ಬೇರೆ ಬೇರೆ ದೇಶಗಳಲ್ಲಿ ಪವರ್ಫುಲ್ ಇದ್ದಾರೆ, ಯುರೋಪ್ನಲ್ಲಿ, ಅಮೆರಿಕದಲ್ಲಿ. ಅವ್ರನ್ನ ಕನ್ವಿನ್ಸ್ ಮಾಡೋದು. ಅಥವಾ ಸೌದಿ ಅರೇಬಿಯಾ ಇದೆ ನೋಡ್ರಿ, ಒಂದ್ಸರಿ ಹೊರ್ಮುಜ್ ಬಂದಾದ್ರೆ ಸೌದಿ ಅರೇಬಿಯಾದ ಸುತ್ತಮುತ್ತಲ ದೇಶಗಳ ಪೆಟ್ರೋಲು ಮಾರಾಟ ಆಗೋದಿಲ್ಲ. ಅವ್ರಿಗೆ ಮಾರಾಟ ಆಗಿಲ್ಲ ಅಂದ್ರೆ ಅವ್ರಿಗೆ ನಷ್ಟ ಆಗ್ತದೆ. ಹಿಂಗಾಗಿ ಇದನ್ನ ನಿಲ್ಲಿಸೋದು ಇವರೆಲ್ಲರ ಹಿತದಲ್ಲಿದೆ. ಆ ಪ್ರಯತ್ನ ಶುರು ಆಗಿರ್ಬೋದು ಅಂತ ನಾನು ಆಶಿಸ್ತೇನೆ.
ಆದ್ರೆ ಇಸ್ರೇಲ್ ಇದಕ್ಕೆ ಅಂದ್ರೆ ಶಾಂತಿ ಮಾತುಕತೆಗೆ ಇರಾನ್ ಸಿದ್ಧವಿದ್ರು ಕೂಡ ಇಸ್ರೇಲ್ ಅಲ್ಲಿನ ಖಾಮಿನಾಯಿ ಹತ್ಯೆನೇ ನಮ್ಮ ಗುರಿ, ಅಂತಿಮ ಗುರಿ, ಅದರಿಂದ ಮಾತ್ರ ಸಂಘರ್ಷ ನಿಲ್ಲತ್ತೆ ಅಂತ ಹೊರಟಿರುವಾಗ ಎಷ್ಟು ಮಟ್ಟಿಗೆ ಸಾಧ್ಯ ಈ ರಾಜತಾಂತ್ರಿಕತೆ ಮತ್ತು ಅಥವಾ ಈ ಶಾಂತಿ ಮಾತುಕತೆ ಅಂತ ಅನ್ಸುತ್ತೆ? ಮತ್ತೆ ಯಾಕೆ ಈ ದಶಕ, ಈಗ ಯುಕ್ರೇನ್ ರಷ್ಯಾ ನೋಡಿದ್ವಿ ನಾವು, ಗಾಜಾ ಇಸ್ರೇಲ್, ಈಗ ಇಸ್ರೇಲ್ ಇರಾನ್, ಯಾಕೆ ಯುದ್ಧದ ಕಡೆಗೆ ಹೋಗ್ತಾ ಇದೆ ಅಂತ ಅನ್ಸುತ್ತೆ ತಮ್ಗೆ ಋಷಿಕೇಶ್ ಅವರೇ? ಅದು ಬರೀ ಯುದ್ಧೋಪಕರಣಗಳು, ಶಸ್ತ್ರಾಸ್ತ್ರಗಳ ಮಾರಾಟ, ಅದೊಂದು ಬಿಸ್ನೆಸ್, ಅಥವಾ ಅದರ ಹೊರತಾಗಿ ಬೇರೆ ಕಾರಣಗಳನ್ನು ಹುಡುಕೋಬಹುದಾ?
ಯಾರ ಒಂದು ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಇಂಡಸ್ಟ್ರಿಯಲ್ ಮಿಲಿಟರಿ ಕಾಂಪ್ಲೆಕ್ಸ್, ಅದು ಒಂದನೇದು. ಎರಡನೇದು ಅಂದ್ರೆ ಇಡೀ ಜಗತ್ತನ್ನ ಡಿಸಿಪ್ಲಿನ್ ಮಾಡುವಂತಹ, ಶಿಸ್ತು ಮಾಡುವಂತಹ ಒಂದು ಸಂಸ್ಥೆಯನ್ನ ನಾವು ಬೆಳೆಸ್ಲಿಲ್ಲ. ಈಗ ಎರಡನೇ ವಿಶ್ವಯುದ್ಧ ಆದ್ಮೇಲೆ ಎಲ್ಲಾ ನಾಯಕರು ಸೇರ್ಕೊಂಡು ಇಂಥ ಮೂರನೇ ಸಲ ಆಗ್ಬಾರ್ದಪ್ಪ, ಕಷ್ಟ ಆಗ್ತದೆ ಅಂತ ಹೇಳಿ ಲೀಗ್ ಆಫ್ ನೇಷನ್ಸ್ ಮಾಡಿ, ಆಮೇಲೆ ಅದು ವಿಶ್ವಸಂಸ್ಥೆ ಆಗಿ ಅದರದ್ದು ಬೇರೆ ಬೇರೆ ಆರ್ಗನೈಸೇಷನ್ಸ್ ಆಗಿವೆ. ಪ್ರಾಬ್ಲಮ್ ಏನಾಗ್ಬಿಡುತ್ತಂದ್ರೆ ಅಮೆರಿಕದ ಆಂತರಿಕ ರಾಜಕಾರಣ, ಅಂದ್ರೆ ಜೋ ಬೈಡನ್ ಅವರ ಆರೋಗ್ಯ ಕೆಟ್ಟ ಹೋಗಿ ಅವರು ಆಲ್ಟರ್ನೇಟಿವ್ ಕ್ಯಾಂಡಿಡೇಟ್ ಹಾಕೋದು ಲೇಟ್ ಆಗಿ ಮಾಡಿದ್ದಕ್ಕೆ, ಮತ್ತು ಹಿಂದಿನ ಅಧ್ಯಕ್ಷರೆಲ್ಲ ಡೈರೆಕ್ಟ್ ಆಗಿ ಪಾಲಿಟಿಕ್ಸ್ ಮಾಡೋದಿಲ್ಲ, ಹಿಂಗಾಗಿ ಒಬಾಮಾ ಗಿಬಾಮಾ ಪಾರ್ಟಿ ಪಾಲಿಟಿಕ್ಸ್ ಇಂದ ದೂರ ಹೋಗಿದ್ದಕ್ಕೆ, ಏನೇನೋ ಕಾರಣದಿಂದಾಗಿ ಅವರು ಈ ಮನುಷ್ಯನನ್ನ ಆರಿಸಿದ್ರು. ಇವರಿಗೆ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಮೇಲೆ ವಿಶ್ವಾಸ ಇಲ್ಲ. ಹಿಂಗಾಗಿ ಅವರು ವಿಶ್ವಸಂಸ್ಥೆ, ವರ್ಲ್ಡ್ ಬ್ಯಾಂಕ್ ಇತ್ಯಾದಿಗಳಲ್ಲಿ ಅಮೆರಿಕ ಕೊಡುವ ದಾನ ಮತ್ತು ಹೂಡಿಕೆಯನ್ನ ನಿಲ್ಲಿಸ್ಬಿಟ್ರು, WHO ದಿಂದ ಹಿಂಸರಿದ್ರು. ಪ್ರಾಬ್ಲಮ್ ಏನು ನಾ ಯಾವಾಗ್ಲೂ ಹೇಳ್ತೇನೆಂದ್ರೆ, ಈ ಅಂತಾರಾಷ್ಟ್ರೀಯ ಸಂಸ್ಥೆಗಳಂತ ನಾವು ಯಾರ ಮೇಲೆ ವಿಶ್ವಾಸ ಮಾಡಿದ್ವಿ, ಅವರು ಎಲ್ಲರನ್ನ ಎಲ್ಲರ ಹಿತವನ್ನ ಕಾಯುವ ಎಲ್ಲರ ಪ್ರಾತಿನಿಧಿಕ ಸಂಸ್ಥೆಗಳಾಗಿ ಉಳಿಲಿಲ್ಲ. ಅವರು ಕೇವಲ ಬಲಾಢ್ಯ ದೇಶಗಳ ಪ್ರಾತಿನಿಧಿಕ ಸಂಸ್ಥೆ ಆಗಿದ್ದು. ಇದು ಒಂದನೇ ಕಾರಣ. ಎರಡನೇ ಕಾರಣ, ನೀವು ರೈಟ್ಲಿ ಹೇಳ್ದಂಗೆ ಈಗ ಉಕ್ರೇನ್ ಅಂತ ತಿಳ್ಕೊರಿ. ಉಕ್ರೇನ್ ಶುರುವಾಗಿ ಎರಡೆರಡು ವರ್ಷ ಆಗ್ಲಿಕ್ಕೆ ಬಂತು. ಈಗ ಉಕ್ರೇನ್ ಯಾವಾಗ ಶುರು ಆಯ್ತು ಹೋಗ್ಲಿ, ನಡುವೆ ಇಬ್ರಿಗೂ ಈಕ್ವಲಿ ಲಾಸ್ ಆದಾಗ ಎಟ್ಸೆಟ್ರಾ ಆದಾಗ ವಿಶ್ವಸಂಸ್ಥೆಯವರಾಗ್ಲಿ ಬೇರೆ ದೇಶದ ಯಾವ ಚಿಂತಕರು ಅಂತ ನಾವಂತೇವೆ, ಯಾರು ಶಾಂತಿ ಬೇಕಾದವರು ಇದ್ದಾರೆ, ಅವ್ರು ಇಬ್ಬರನ್ನು ಕನ್ವಿನ್ಸ್ ಮಾಡಿ ಹೆಂಗಾರು ನಿಲ್ಸ್ಬಿಟ್ಟಿದ್ರು. ಯಾಕಂದ್ರೆ ಅಲ್ಲಿ ಜಗಳ ಇರೋದು ಜಾಗಕ್ಕೆ. ಅಫ್ಕೋರ್ಸ್ ಅಲ್ಲೂ ಪೆಟ್ರೋಲ್ ಆಂಗಲ್ ಇದೆ, ಬಟ್ ಎಸೆನ್ಷಿಯಲಿ ಜಾಗದ ಸಲುವಾಗಿ ಅಲ್ಲಿ ಜಗಳ ಇದೆ. ಸೊ ಆ ಜಗಳದ ಏನಾರು ಅವ್ರು ಕನ್ವಿನ್ಸ್ ಮಾಡಿ ಅದಕ್ಕೆ ಏನಾದ್ರು ಮಾಡಿದ್ರೆ ಟ್ರೇಡ್ ರಿಲೇಷನ್ ಮತ್ತೇನೋ ಜಾಗದ ಮಾಡಿಬಿಟ್ಟಿದ್ರೆ ಆಗ್ತದೆ. ಅಲ್ಲಿ ಏನಾಯ್ತು ಅಂದ್ರೆ ಪುಟಿನ್ ಮೇಲೆ ಸಿಟ್ಟಿರೋ ಬೇರೆ ಬೇರೆ ಪಾಶ್ಚಿಮಾತ್ಯ ದೇಶಗಳ ನಾಯಕರೆಲ್ಲ ಉಕ್ರೇನಿಗೆ ಸಪೋರ್ಟ್ ಮಾಡಿ ಇವ್ರ ಕೈಯಿಂದ ಅವ್ರಿಗೆ ಹೊಡೆಸ್ಲಿಕ್ಕೆ ಶುರು ಮಾಡಿದ್ರು. ಇದನ್ನ ನೋಡ್ಕೊಂಡು ಹಂಗಾರೆ ಅಂತಾರಾಷ್ಟ್ರೀಯ ಸಂಸ್ಥೆಗಳಲ್ಲಿ ಬಲ ಇಲ್ಲ, ಅಮೆರಿಕದವ್ರು ನಮ್ಮ ಪರವಾಗಿದ್ದಾರೆ, ಯುರೋಪ್ನವ್ರು ನಮ್ಮ ಪರವಾಗಿದ್ದಾರೆ ಅಂತ ಇಸ್ರೇಲ್ನವ್ರು ಅಸ್ಯೂಮ್ ಮಾಡ್ಕೊಂಡ್ರು. ನನಗೆ ಈಗ ಅನ್ಸೋದು, ನಾವು ಅಂತಾರಾಷ್ಟ್ರೀಯ ಪ್ರಜಾತಂತ್ರವನ್ನ ಎಸ್ಟಾಬ್ಲಿಷ್ ಮಾಡೋದ್ರಲ್ಲಿ ಫೇಲ್ ಆಗಿದ್ದೇವೆ. ಅಂದ್ರೆ ರಾಷ್ಟ್ರೀಯ ಮಟ್ಟದಲ್ಲಿ ಒಂದೊಂದು ದೇಶದ ಮಟ್ಟದಲ್ಲಿ ನಾವು ಡೆಮಾಕ್ರಸಿ ಮಾಡೇವೋ ಇಲ್ಲೋ ಅದು ಬೇರೆ ವಿಷಯ. ಇಂಟರ್ನ್ಯಾಷನಲಿ ಒಂದು ಡೆಮಾಕ್ರಸಿ ಆಗ್ಬೇಕಾಗಿತ್ತಲ್ಲ. ಎಲ್ಲಾ ದೇಶಗಳನ್ನು, ಸಣ್ಣ ಸಣ್ಣ ದೇಶಗಳ ಸಹಿತ ಹಿತರಕ್ಷಣೆ ನಾವು ಮಾಡ್ತೇವಪ್ಪ ಅಂತ ಹೇಳುವಂತ ಸಂಸ್ಥೆಯನ್ನ ನಾವು ಕಟ್ಟಲಿಲ್ಲ. ಮೂರನೇದು, ಯಾವ ಪೆಟ್ರೋಲ್ ಡಿಪೆಂಡೆನ್ಸ್ ಅಂದ್ರೆ ಪೆಟ್ರೋಲ್ ಪ್ರೊಡ್ಯೂಸಿಂಗ್ ಕಂಪನಿಗಳು, ಅಫ್ಕೋರ್ಸ್ ವೆಸ್ಟ್ ನಲ್ಲೂ ಪೆಟ್ರೋಲ್ ಆಗ್ತದೆ, ಯುರೋಪ್ನಲ್ಲೂ ಪೆಟ್ರೋಲ್ ಆಗ್ತದೆ, ಉಕ್ರೇನಲ್ಲೂ ಆಗ್ತದೆ, but essentially Gulf, Middle East petrol producing ಕಂಟ್ರಿಗಳಿದ್ದಾವಲ್ಲ, ಅವುಗಳ ಅಧಿಕಾರವನ್ನ ನಮ್ ಕೈಯಲ್ಲಿ ಇಟ್ಕೋಬೇಕು ಅನ್ನೋದು ಅಮೇರಿಕ ಮತ್ತು ಕೆಲವು ರಾಷ್ಟ್ರಗಳು ಮಾಡ್ತಾ ಇದ್ದಾವೆ. ಇಷ್ಟು ವರ್ಷ ಆಗಿ ಸ್ವಾತಂತ್ರ್ಯ ಬಂದು ಎಲ್ಲ ಆತಲ್ಲ, ಇವತ್ತಿಗೂ ಫ್ರೆಂಚ್ ದೇಶಕ್ಕೆ ಇವತ್ತಿನ ತನಕ 30 ಕಾಲನಿಗಳು ಇವತ್ತಿಗೂ ಇದೆ. ಸೊ ಇದು ಎಲ್ಲ ಇದ್ರ ಹಿಂದೆ ಏನ್ ಕಾರಣ ಅಂದ್ರೆ ಗ್ರೀಡ್. ಇದನ್ನ ದಾಟುವಂತಹ ಒಂದು ಫಿಲಾಸಫಿಕಲ್ ರೀಸನ್ ಅಂತಾರಾಷ್ಟ್ರೀಯ ನಾಯಕರಿಗೆ ಸಿಗಲಿಲ್ಲ.
ಓಕೆ.
ಭಾರತ ಬಹಳ ಸಣ್ಣ ರಾಷ್ಟ್ರ, ಅಂದ್ರೆ ಆ ಲೆವೆಲ್ ಅಲ್ಲಿ ಹೋಗಿ ನಾವು ವಿಶ್ವಸಂಸ್ಥೆಯೊಳಗೆ, ಯಾಕಂದ್ರೆ ನಾವು ಇವತ್ತಿಗೂ ಪರ್ಮನೆಂಟ್ ಮೆಂಬರ್ ಆಗ್ಲಿಕ್ಕೆ ಆಗಿಲ್ಲ, ನಾವು ಅದನ್ನ ನಿಲ್ಲಿಸ್ತೇವೆ ಅಂತ ನಮ್ಮ ಕಡೆ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಆದ್ರೆ ನಮ್ಮ ಗುಡ್ ಆಫೀಸಸ್ ಬಳಸಿ ನಾವು ಮಾಡ್ಬೇಕಾಗಿತ್ತು. ಸೊ ನನಗಿದ ಈ 3-4 ಕಾರಣಗಳೇ ನನಗೆ ಅನಿಸ್ತದೆ.
ಹ್ಮ್ ಡನ್. ಋಷಿಕೇಶ್ ಅವರೇ, ಇದ್ರ ಜೊತೆ ಭಾರತ ತನ್ನ ನಿಲುವನ್ನ ಸ್ಪಷ್ಟಪಡಿಸೋದಿಲ್ಲ. ಅದರ ವಿದೇಶಾಂಗ ನೀತಿಯನ್ನ, ಅಲಿಪ್ತ ನೀತಿಯನ್ನ ಅನುಸರಿಸ್ಕೊಂಡ್ ಬಂದಿದೀವಿ. ಆದ್ರೆ ಆ ನೀತಿಗೂ ಭಾರತದ ಈಗಿನ ನಿರ್ಧಾರಗಳಿಗೂ ಸಂಬಂಧವೇ ಇಲ್ವೇನೋ ಅಂತ ಅನ್ಸುತ್ತೆ. ಒಂದ್ ಕಡೆ ಪ್ಯಾಲೆಸ್ತೈನ್ ಜೊತೆಗಿದೀವಿ, ನೆರವು ಮುಂದುವರಿಸ್ತೀವಿ ಅಂತಾನೆ, ಆ ದೇಶದ ಒಳಗೆ ಇಸ್ರೇಲ್ ಪರವಾದ ಭಾವನೆ ಇದೆ, ಅದನ್ನ ತಾವು ಗಮನಿಸಿರ್ತೀರಿ. ಈಗ ಇರಾನ್ ಮತ್ತು ಭಾರತದ ಸಂಬಂಧ ಕೂಡ ಬಹಳ ಹಳೆಯದ್ದು. ಆದ್ರೆ ಈ ಬಗ್ಗೆ ಮಾತೇ ಆಡ್ತಾ ಇಲ್ಲ ನಮ್ಮ ಸರ್ಕಾರ, ಭಾರತ ಸರ್ಕಾರ. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ? ಜೊತೆಗೆ ಪಾಕ್ನ ಅಲ್ಲಿನ ಸೇನಾ ಮುಖ್ಯಸ್ಥರು ಮೊನ್ನೆ ತಾನೇ ಅಮೆರಿಕಕ್ಕೆ ಹೋಗ್ ಬಂದ್ರು. ಹೋಗ್ ಬಂದ ಮರುದಿನವೇ ಅವರು ಶಾಂತಿ ನೊಬೆಲ್ ಪುರಸ್ಕಾರಕ್ಕೆ ಟ್ರಂಪ್ ಅವರ ಹೆಸರನ್ನ ಶಿಫಾರಸು ಮಾಡಿದ್ರು. ಒಂದ್ ಕಡೆ ಟ್ರಂಪ್ ಈಗ ಯುದ್ಧವನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಈ ಕಾಂಟ್ರಡಿಕ್ಷನ್ ಬಗ್ಗೆ ಏನು ತಮ್ಮ ಪಾಯಿಂಟ್ ಆಫ್ ವ್ಯೂ?
ಇಲ್ಲಿ ನೋಡ್ರಿ, ನನಗೆ ಅನಿಸ್ತದೆ ಭಾರತದಲ್ಲಿ ನಮ್ಮ ವಿದೇಶಾಂಗ ನೀತಿಯ ಬಗ್ಗೆ ಅತ್ಯಂತ ಉನ್ನತ ಮಟ್ಟದಲ್ಲಿ ಕನ್ಫ್ಯೂಷನ್ ಇದೆ. ಕನ್ಫ್ಯೂಷನ್ ಯಾಕಿದೆ? ನನಗೆ ಒಂದೇನೋ ಬೇರೆ ಅನಿಸ್ತದೆ, ಆದ್ರೂ ಹೇಳ್ತೇನೆ ನಾನು. ಪಂಚಶೀಲ ಆಗ್ಲಿ, ಅಲಿಪ್ತ ನೀತಿ ಆಗ್ಲಿ, ಅಥವಾ ಇಡೀ ದೇಶ ಜಗತ್ತಿನಲ್ಲಿ ಕೆಲವೇ ಕೆಲವು ಅಧಿಕಾರ ಕೇಂದ್ರಗಳು ಇರಬಾರ್ದು, ಎಲ್ಲರಿಗೂ ಸಮಾನ ಅವಕಾಶ ಇರ್ಬೇಕು ಅನ್ನೋದೇನ್ ನಮ್ದು ಒರಿಜಿನಲ್ ಐಡಿಯಾಲಜಿ ಇತ್ತಲ್ಲ, ಅಂದ್ರೆ 1950-60ಯಲ್ಲಿ, ಅದಕ್ಕೆ ನಾವು ಒಪ್ಪೋದಿಲ್ಲ ಅನ್ನುವ ಮೆಂಟಾಲಿಟಿ ಈಗ ಬರ್ತಾ ಇದೆ. ನನಗೆ ಒಮ್ಮೊಮ್ಮೆ ಏನ್ ಅನ್ಸ್ತದೆ ಅಂದ್ರೆ, ಇವೆಲ್ಲ ನೆಹರು ಅವ್ರು ಶುರು ಮಾಡಿದ್ದು, ಅದಕ್ಕೆ ನಾವು ವಿರೋಧ ಮಾಡ್ಬೇಕು ಅಂತ ಒಂದು ಮೆಂಟಾಲಿಟಿ ಬಂದಿರಬಹುದು. ಅದು ಒಳ್ಳೇದಲ್ಲ. ಯಾವ ಐಡಿಯಾನ ಯಾರು ಕೊಟ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಐಡಿಯಾ ಎಷ್ಟು ಒಳ್ಳೇದೋ ಕೆಟ್ಟದ್ದು ಅನ್ನೋದು ಇಂಪಾರ್ಟೆಂಟ್. ಹಿಂಗಾಗಿ ಅಲಿಪ್ತ ನೀತಿ ಭಾರತದ ಹಿತದಲ್ಲಿದ್ದರೆ ನಾವು ಅದನ್ನು ಮುಂದುವರ್ಸ್ಬೇಕು. ನಾವೇನ್ ಮಾಡ್ಬಿಟ್ವಿ, ಫಸ್ಟ್ ಟೈಮ್ ಟ್ರಂಪ್ ಅವರು ಇಲೆಕ್ಷನ್ ಇದ್ದಾಗ ಭಾರತದ ಪ್ರಧಾನಮಂತ್ರಿ ಅವರು ಹೋಗಿ ಅವನಿಗೆ ಕ್ಯಾಂಪೇನ್ ಮಾಡಿದ್ವಿ. ಇದು ಮೊದಲನೇ ಸಾರಿ ಭಾರತ ಯಾವುದೇ ದೇಶದ ಪೊಲಿಟಿಕಲ್ ಕಾಸ್ಗೆ, ಅಂದ್ರೆ ಇಲೆಕ್ಟ್ರಲ್ ಪಾಲಿಟಿಕ್ಸ್ಗೆ, ಚುನಾವಣಾ ರಾಜಕೀಯಕ್ಕೆ ಇಳಿದಿದ್ದಿಲ್ಲ. ಅದು ಇಳಿದ್ವಿ ನಾವು. ಅವಾಗ ನಾವೇನ್ ತೋರಿಸಿದ್ವಿ, ನಾವು ಅಮೆರಿಕದ ಪರವಾಗಿದ್ದೇವೆ. ಆದ್ರೆ ಅವರು ಕೃತಜ್ಞರು, ಅವರು ಭಾರತ ನಮ್ಮ ಪರವಾಗಿದೆ ಅನ್ನೋದನ್ನ ಈಗ ಮರ್ತು ಬಿಟ್ರು ಅವರು. ಯಾವಾಗ ಮರ್ತರು ಅವರು? 2 ಪಾಯಿಂಟ್ ಹೇಳ್ತೇನೆ ನನಗೆ. ಒಂದು, ಟ್ಯಾರಿಫ್ ವಿಷಯಕ್ಕೆ ಭಾರತಕ್ಕೆ ಅವ್ರು ಈಗ ಏನ್ ಮಾಡ್ತಾ ಇದ್ದಾರೆ, ಒಂದು ಅಗ್ರಿಕಲ್ಚರ್ ನೀವು ಡೀಲ್ ಮಾಡ್ಕೊರಿ ನಮ್ಮ ಹತ್ರ, ಅಂದ್ರೆ ಈಗ ನಾವು ಎಥನಾಲ್ ಮಾಡ್ತಾ ಇದ್ದೇವಲ್ಲ ಕಬ್ಬಿನಿಂದ, ಅದು ಸಾಲುದಿಲ್ಲ ನಿಮ್ಗೆ, ಹಿಂಗಾಗಿ ಅಲ್ಲಿ ದನಗಳ ತಿನ್ನುವ ಮೆಕ್ಕೆಜೋಳ ಒಂದು ವೆರೈಟಿ ಬರ್ತದೆ. ಆಮೇಲೆ ಕಾಡು ಜೋಳ, ಅದಕ್ಕೆ ವೈಲ್ಡ್ ಸೋರ್ಗಮ್ ಅಂತ ಹೇಳ್ತಾರೆ, ಅದರಿಂದ ಮೊಲಾಸಿಸ್ ಮಾಡ್ತಾರೆ, ಎಥನಾಲ್ ಮಾಡ್ತಾರೆ. ಅದನ್ನ ನಾವು ಅದನ್ನ ಹಸಿ ಕಾಳನ್ನು ಕಳಿಸ್ತೇವೆ, ನೀವು ನಿಮ್ಮಲ್ಲಿ ಎಥನಾಲ್ ಮಾಡ್ಕೊಳ್ರಿ, ಇದನ್ನ ಒಪ್ಕೋರಿ ಅಂತ ಅವ್ರು ನಮ್ಮನ್ನ ಪ್ರೆಷರ್ ಮಾಡ್ತಾ ಇರ್ತಾರೆ. ಅವಾಗ ನಾವು ಟ್ಯಾರಿಫ್ ತಕ್ಕೊಳ್ತೇವೆ ಅಥವಾ ಕಡಿಮೆ ಮಾಡ್ತೇವೆ ಅಂತ. ಟ್ಯಾರಿಫ್ ಹಾಕುವಾಗ ಭಾರತ ಅದರ ಸ್ನೇಹಿತ ಅಂತ ಅಮೆರಿಕ ನೆನ್ಪು ಮಾಡ್ಕೊಳ್ಳಿಲ್ಲ. ಇದು ಒಂದನೇದು. ಎರಡನೇದು, ಇಂಡಿಯಾ ಮತ್ತು ಪಾಕಿಸ್ತಾನ ಸಂಬಂಧದ ನೀವು ನೋಡೋದಾದ್ರೆ, ಭಾರತದ ಪ್ರಧಾನಿಯನ್ನು, ಭಾರತದ ವಿದೇಶಾಂಗ ಸಚಿವನನ್ನು, ಭಾರತದ ಸೇನಾ ಮುಖ್ಯಸ್ಥನನ್ನು ಅಮೆರಿಕ ಅಧ್ಯಕ್ಷರು ಕರೆದು ಮಾತಾಡಿಸಿ ವಿಶ್ವಾಸಕ್ಕೆ ತಗೊಳ್ಳಾರದೆ ಪಾಕಿಸ್ತಾನದ ರಾಜಕಾರಣಿಗಳನ್ನ ಮತ್ತು ಪಾಕಿಸ್ತಾನದ ಸೇನಾ ಅಧಿಕಾರಿಗಳನ್ನ ಕರೆಸಿ ಅವ್ರಿಗೆ ಕೊಟ್ರು.
ಸೇನಾ.
ಅದು ಅತ್ಯಂತ ಹುಚ್ಚುತನ. ಅಂದ್ರೆ ನೀವು ನನಗೆ ನೋಬೆಲ್ಗೆ ನನ್ನ ಹೆಸರು ಶಿಫಾರಸ್ ಮಾಡ್ರಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೇನೆ ಅಂದ್ರೆ, ಅದು ನಾವು ಸಣ್ಣವರಿದ್ದಾಗ ಕ್ಲಾಸಲ್ಲಿ ಕ್ಲಾಸ್ ಮಾನಿಟರ್ ಮಾಡಿದ್ರೆ ನೀನ್ ನನಗೆ ಸಪೋರ್ಟ್ ಮಾಡಿದ್ರೆ ನಾನು ನಿನ್ನ ಹೆಸರು ಬರೆಯುವುದಿಲ್ಲ ಅಂತ ಮಾಡ್ತಿದ್ವಿ ನಾವು. ಅದು ಅತ್ಯಂತ ಬಾಲಿಶವಾದದ್ದು ನಡೆ ಎರಡನೇದು. ಮೂರನೇದು, ಚೈನಾ, ರಷ್ಯಾ, ಅಮೆರಿಕ ಇದೆಲ್ಲ. ಚೈನಾದವ್ರ ವಿದೇಶಾಂಗ ನೀತಿ ನೀವು ನೋಡಿದ್ರೆ, ಅಂದ್ರೆ ಈಗ ಅದು ಬಹಳ ದೊಡ್ಡ ಡಿಸ್ಕಷನ್, ಬಟ್ ಬ್ರೀಫ್ಲಿ ಹೇಳ್ಬೇಕಂದ್ರೆ, ಈಗ ಅವ್ರದ್ದು ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅಂತ ಮಾಡ್ತಾ ಇದ್ದಾರೆ. ಅಂದ್ರೆ ಬೇರೆ ಬೇರೆ ಹಿಂದುಳಿದ ದೇಶಗಳಲ್ಲಿ ಅವರ ಖರ್ಚಿನಿಂದ ಅವರು ರಸ್ತೆ ಮತ್ತು ಬ್ರಿಡ್ಜ್ ಕಟ್ಕೊಡ್ತಾರೆ, ನೀವು ಬಳಸ್ಬೇಕು, ಸ್ವಲ್ಪ ವರ್ಷ ಆದ್ಮೇಲೆ ಅವರಿಗೆ ಅದ್ರ ಮ್ಯಾನೇಜ್ಮೆಂಟ್ ಕೊಡ್ಬೇಕಂತ.
ಸರಿ.
ಈಗ ಆಫ್ರಿಕಾದಲ್ಲಿ 53 ದೇಶಗಳಿವೆ, ಅದರಲ್ಲಿ 52 ದೇಶಗಳಲ್ಲಿ ಚೈನಾದವರು ದುಡ್ಡು ಹಾಕಿದ್ದಾರೆ. ಅಲ್ಲಿ ಏನ್ ಮಾಡ್ತಾರೆ ಅವರು? ಈಗ ಆಫ್ರಿಕಾದಾಗೆ ನಿಮ್ಗೆ ಗೊತ್ತಿದ್ದಂಗೆ, ಎಲ್ಲರಿಗೂ ಗೊತ್ತಿದ್ದಂಗೆ, ಎಲ್ಲಾ ದೇಶಗಳು ಡೆಮೊಕ್ರೆಟಿಕ್ ಇಲ್ಲ. ಅಲ್ಲಿ ಇವತ್ತಿಗೂ ರಾಜರು, ಡಿಕ್ಟೇಟರ್ಗಳು ಇರೋ ದೇಶಗಳಿದೆ. ಅಲ್ಲಿ ಸಹಿತ ಚೈನಾದವರು ಹೂಡಿಕೆ ಮಾಡಿದ. ಅಂದ್ರೆ ಅವರು ನಿಮ್ಮ ಸರ್ಕಾರದ ವ್ಯವಸ್ಥೆ ಹೆಂಗಿದೆ ಅಂತ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಮಗೆ ಬೇಕಾಗಿದ್ದು ನಮ್ ಮಾರ್ಕೆಟ್ ಓಪನ್ ಆಗ್ಬೇಕಂತ.
ಸರಿ.
ಈ ತರ ಅವರು ಬಹಳ ಪ್ರಾಕ್ಟಿಕಲ್ ವಿದೇಶಾಂಗ ನೀತಿಯನ್ನ ಚೈನಾದವರು ಅನುಸರಿಸುತ್ತಾರೆ. ಇನ್ನು ರಷ್ಯಾದವರು, ರಷ್ಯಾ is no longer, ಅದು ಒನ್ ಮ್ಯಾನ್ ರೂಲ್ಗೆ ಬಂದ್ಬಿಟ್ಟಿದೆ. 25 ವರ್ಷಕ್ಕಿಂತ ಜಾಸ್ತಿ ಆಯ್ತು ಅವ್ರ ಅಧ್ಯಕ್ಷರಿದ್ದು. ಅವ್ರು ಹೆಂಗಿದ್ದಾರೆ ಅಂದ್ರೆ, ಅವರು ಕೇಸ್ ಬೈ ಕೇಸ್ ಬೇಸಿಸ್ ಮೇಲೆ ತಮ್ಮ ವಿದೇಶಾಂಗ ನೀತಿ ಬದಲು ಮಾಡ್ತಾ ಇದ್ದಾರೆ. ಒಮ್ಮೆ ಅವರು ಅಮೆರಿಕಕ್ಕೆ ಓಪನ್ ಆಗಿ ಸಪೋರ್ಟ್ ಮಾಡ್ತಾರೆ, ಒಮ್ಮೆ ಅಮೆರಿಕಕ್ಕೆ ವಿರೋಧ ಮಾಡ್ತಾರೆ. ಉಕ್ರೇನ್ ವಿಷಯ ಬಂದಾಗ ಬೇರೆ ರೀತಿ ಮಾತಾಡ್ತಾರೆ, ಇರಾನ್ ವಿಷಯ ಬಂದಾಗ ಬೇರೆ ರೀತಿ ಮಾತಾಡ್ತಾರೆ. ನನಗೇನ್ ಅನಿಸ್ತದೆ, ಒಂದು ಭಾರತ ಮೊದಲನೇದಾಗಿ ಅಲಿಪ್ತ ನೀತಿ ಮತ್ತು ಪಂಚಶೀಲ್ ನೀತಿಯ ಫೌಂಡರ್ ಪ್ರಪೋನೆಂಟ್ ಆಗಿ ಮೊದಲಿಗೆ ಅದನ್ನ ನಾವು ಹೇಳಿದವರಾಗಿ, ನಾವು ಅದಕ್ಕ ಅದ್ ನಂಬಿಕೊಂಡು ಇರ್ಬೇಕಾಗಿತ್ತು. ಇಲ್ಲ, ನಾವು ಅದನ್ನ ಒಪ್ಪುದಿಲ್ಲ ಅಂತಂದ್ರೆ ಈಗಿನ ಅಂದ್ರೆ ಆಧುನಿಕ ಕಾಲದ 21, 22ನೇ ಶತಮಾನದ ಪ್ರಾಕ್ಟಿಕಲ್ ವಿದೇಶಾಂಗ ನೀತಿ ಅಂದ್ರೆ ಭಾರತದ ಹಿತ ಎಲ್ಲಿ ಕಾಯಬಹುದು, ನಾವು ಅವಾಗ ನಮ್ಮ ಐಡಿಯಾಲಜಿ ಬದಲು ಮಾಡ್ಕೊಳ್ತೇವೆ. ಇವತ್ತು ನಾವು ಚೈನಾ ಸಪೋರ್ಟ್ ಮಾಡ್ತೇವೆ, ನಾಳೆ ಅಮೆರಿಕ ಸಪೋರ್ಟ್ ಮಾಡ್ತೇವೆ, ನಾಡ್ದು ರಷ್ಯಾ ಸಪೋರ್ಟ್ ಮಾಡ್ತೇವೆ. ಇದನ್ನಾರು ಮಾಡ್ಬೇಕಾಗಿತ್ತು. ಈ ಎರಡನ್ನೂ ನಾವು ಮಾಡ್ಲಿಲ್ಲ. ಹಿಂಗಾಗಿ ಕೊನೆಗೆ ಏನಾಗ್ತದೆ, ಭಾರತದ ಹಿತಾಸಕ್ತಿ ಡ್ಯಾಮೇಜ್ ಆಗ್ತದೆ.
ಕರೆಕ್ಟ್.
ಯಾಕೆಂದ್ರೆ ಬಹಳ ದೊಡ್ಡ ದೊಡ್ಡ ರಾಷ್ಟ್ರಗಳು, ದೊಡ್ಡಂತ ಯಾಕೆ ಈ ಪದ ಬಳಸ್ತೀನಿ ಅಂದ್ರೆ ಕೇವಲ ಅವರ ದುಡ್ಡಿನ ಶಕ್ತಿ.
ಹ್ಮ್
ಈಗ ಸಿಂಪಲ್ ಎಕ್ಸಾಂಪಲ್ ಕೊಡ್ತೇನೆ ನಾನು ನಿಮಗೆ. ಭಾರತೀಯರ ಪರ್ ಕ್ಯಾಪಿಟಾ ಇನ್ಕಮ್ ನೀವು ನೋಡಿದ್ರೆ, ಅಮೆರಿಕದವ್ರ ಪರ್ ಕ್ಯಾಪಿಟಾ ಇನ್ಕಮ್ ನೋಡಿದ್ರೆ 30 ಪಟ್ಟು ವ್ಯತ್ಯಾಸ ಇದೆ.
ಹ್ಮ್
ಅಂದ್ರೆ 30 ಜನ ಭಾರತೀಯರು ಎಷ್ಟು ಗಳಿಸ್ತಾರೋ ಅಷ್ಟು ಒಬ್ಬ ಅಮೆರಿಕನ್ ಗಳಿಸ್ತಾನೆ.
ಹ್ಮ್
ಹಿಂಗಾಗಿ ಅವ್ರ ಸರ್ಕಾರನೂ ಬಲಿಷ್ಠವಾಗಿದೆ, ಮತ್ತೆ ಅಲ್ಲಿ ಪ್ರೈವೇಟ್ ಸೆಕ್ಟರ್ ಬಹಳ, ಕಾರ್ಪೊರೇಷನ್ಸ್ ಬಹಳ ಸ್ಟ್ರಾಂಗ್ ಇದ್ದಾವೆ.
ಕರೆಕ್ಟ್. ಹ್ಮ್
ಚೈನಾನು ಅಷ್ಟೇ, ರಷ್ಯಾನು ಅಷ್ಟೇ. ಚೈನಾದಲ್ಲಿ ಅದೊಂಥರ ಕಂಟ್ರೋಲ್ಡ್ ಕ್ಯಾಪಿಟಲಿಸಮ್ ಆಗಿದೆ. ರಷ್ಯಾದಲ್ಲಿ ಆಲಿಗಾರ್ಕ್ಸ್ ಅಂದ್ರೆ ಕೆಲವೇ ಕೆಲವು ಜನ ಇದ್ದಾರೆ, ಬಹಳ ಶ್ರೀಮಂತರಿದ್ದಾರೆ, ಇಡೀ ದೇಶಕ್ಕೆ ಸಾಲ ಕೊಡುವಷ್ಟು ಶ್ರೀಮಂತರಿದ್ದಾರೆ. ಅವರು ತಮ್ಮ ತಮ್ಮ ನಡುವೆ ಜಗಳ ಆಡುವಾಗ ಅಥವಾ ವ್ಯವಹಾರ ಮಾಡುವಾಗ ನಾವು ಭಾರತದ ಪರವಾಗಿನೂ ವಿಚಾರ ಮಾಡ್ಬೇಕಪ್ಪ ಅಂತ ಅವ್ರ ತಲೆಯಲ್ಲಿ ಬರುದಿಲ್ಲ.
ಓಕೆ.
ಊರಿನ ಇಬ್ಬರು ದೊಡ್ಡ ಶ್ರೀಮಂತರು ತಮ್ಮ ಮಕ್ಕಳು ಮದುವೆ ಮಾಡುವಾಗ ಬಡವ್ರನ್ನ ಕರಿಬೇಕು ಬರೋ ಅಂತ ವಿಚಾರ ಮಾಡುದಿಲ್ಲ ಅವರು. ನಾನು ಇದನ್ನ ಋಣಾತ್ಮಕವಾಗಿ ಹೇಳ್ತಾ ಇಲ್ಲ.
ಹ್ಮ್
ನಾ ಏನ್ ಹೇಳ್ತಾ ಇದ್ದೇನೆ ಅಂದ್ರೆ ಅವರ ಪ್ರಾಕ್ಟಿಕಲ್ ವಿದೇಶಾಂಗ ನೀತಿ ಇದೆ. ಅವರು ಯಾರಿಗೂ ಯಾವ ಐಡಿಯಾಲಜಿನೂ ಇಲ್ಲ, ಅಮೆರಿಕಕ್ಕೂ ಇಲ್ಲ, ರಷ್ಯಾಕ್ಕೂ ಇಲ್ಲ, ಚೈನಾಕ್ಕೂ ಇಲ್ಲ.
ಓಕೆ.
ಅವರು ಕೇವಲ ಆ ಹೊತ್ತಿನ ತಮ್ಮ ಇಂಟ್ರೆಸ್ಟ್ ಮತ್ತು ತಮ್ಮ ಪ್ರತಿಷ್ಠೆ ಕಾಯೋದು ಮಾತ್ರ ಅವರ ಐಡಿಯಾಲಜಿ.
ಹ್ಮ್
ಇದನ್ನ ನಾವು ಅರ್ಥ ಮಾಡಿಕೊಂಡು ನಮ್ಮ ಒರಿಜಿನಲ್ ಐಡಿಯಾಲಜಿ ಯಾರು ಇಟ್ಕೋಬೇಕಾಗಿತ್ತು ಅಥವಾ ಬದಲಾದ ಕಾಲಘಟ್ಟದಲ್ಲಿ ಪ್ರಾಕ್ಟಿಕಲ್ ಐಡಿಯಾಲಜಿ ಯಾರು ಇಟ್ಕೋಬೇಕಾಗಿತ್ತು.
ಓಕೆ.
ನಾವು ಎರಡನ್ನೂ ಇಟ್ಕೊಂಡಿಲ್ಲ. ಈ ಕನ್ಫ್ಯೂಷನ್ ನಮಗೆ ಬಹಳ ಡ್ಯಾಮೇಜ್ ಆಗ್ತದೆ ಅಂತ ನನ್ಗೆ ಅನಿಸುತ್ತೆ.